ಹೇಗಿದ್ದೀರಾ ಎಲ್ಲರೂ? ನಾವು ಲಂಡನಿಂದ. ಇವತ್ತು ನನ್ನ ಮಗನ ಹುಟ್ಟಿದಿನ ಆಗಿತ್ತು. ಸೊ ನಾವು ಅವನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಈ ಫಾರ್ಮ್ಗೆ ಪ್ಲ್ಯಾನ್ ಮಾಡಿಕೊಂಡು ಕರ್ಕೊಂಡು ಹೋದ್ವಿ.
Old MacDonald had a farm, E I E I O. And on his farm he had.
ಈ ಸಾಂಗ್ ಎಲ್ಲ ಮಕ್ಕಳಿರೋ ಮನೇಲೂ ಗೊತ್ತಿರುತ್ತೆ. ಹೌದು, ಇವತ್ತು ನಾವು ಓಲ್ಡ್ ಮೆಕ್ಡೊನಾಲ್ಡ್ಸ್ ಫಾರ್ಮ್ಗೆ ಹೋಗ್ತಾ ಇದ್ದೀವಿ. ಈ ಪ್ಲೇಸು ಒಂದು ಮಕ್ಕಳಿಗೆ ಅನಿಮಲ್ ಬಗ್ಗೆ ನಾಲೆಡ್ಜ್ ಬರೋಕ್ಕೋಸ್ಕರ ಮಾಡಿದ್ದಾರೆ, ಮತ್ತು ಮಕ್ಕಳಿಗೆ ಒಂದು ಸ್ಮಾಲ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ದಾರೆ. ಇದನ್ನು ಎರಡು ಸಾವಿರ ಮತ್ತು ಎರಡು ಸಾವಿರದ ಒಂದನೇ ವರ್ಷದ ಮಧ್ಯ ಆಸುಪಾಸಲ್ಲಿ ಈ ಒಂದು ಫಾರ್ಮ್ನ ರೆಡಿ ಮಾಡಿದ್ದಾರೆ. ಇದು ಲಂಡನ್ನಿಂದ ಕಾರಲ್ಲಾದರೆ ಒನ್ ಅವರ್ ಡಿಸ್ಟೆನ್ಸಲ್ಲಿದೆ. ನಮ್ಮ ಹಳ್ಳಿಲಾದರೆ ಮಕ್ಕಳು ಎಲ್ಲ ನೋಡ್ತಾ ನೋಡ್ತಾ ಬೆಳೀತಾರೆ. ಆದರೆ ಸಿಟಿ ಮಕ್ಕಳಿಗೆ ಇದೆಲ್ಲ ಟಿ ವಿಲಿ ಮಾತ್ರ ಕಾರ್ಟೂನಲ್ಲಿ ನೋಡಿರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಿನಿಯೇಚರ್ ಅಂದರೆ ಸ್ಮಾಲ್ ಸೈಜ್ ಕುದುರೆ, ಮೌಂಟೇನ್ ಗೋಟ್, ಕುರಿಗಳು ಮತ್ತು ಅವುಗಳಿಗೆ ಯಾವ ರೀತಿ ಮೇವನ್ನ ವ್ಯವಸ್ಥಿತವಾಗಿಟ್ಟಿದ್ದಾರೆ ನೋಡಿ, ಮತ್ತು ನೀರಿನ ವ್ಯವಸ್ಥೆ ಪ್ರತಿಯೊಂದೂ ನಮಗೆ ಇಲ್ಲಿ ನೋಡೋಕ್ಕೆ ಸಿಗತ್ತೆ. ನಿಮಗೆ ಗೊತ್ತಾ, ಇಲ್ಲಿ ಬೇಸಿಗೆಯಲ್ಲಿ ಡಿಫ್ರೆಂಟ್ ಟೈಮು ಮತ್ತು ಚಳಿಗಾಲದಲ್ಲಿ ಡಿಫ್ರೆಂಟ್ ಟೈಮ್ ಇರುತ್ತೆ. ಯಾಕಂದರೆ ಚಳಿಗಾಲದಲ್ಲಿ ಬೇಗ ಕತ್ಲಾಗತ್ತೆ, ಸಂಜೆ ನಾಲ್ಕು ಗಂಟೆಗೆಲ್ಲ ನಿಮಗೆ ಫುಲ್ ಕತ್ಲಾಗ್ಬಿಡತ್ತೆ ಮತ್ತು ತುಂಬ ಚಳಿನೂ ಇರುತ್ತೆ. ನಾನು ಅಡ್ವೈಸ್ ಮಾಡೋ ಪ್ರಕಾರ ಇಂಗ್ಲೆಂಡ್ಗೆ ಏನಾದರೂ ನೀವು ಟ್ರಿಪ್ ಬರಬೇಕಾದ್ರೆ ಜೂನಿಂದ ಅಕ್ಟೋಬರ್ ಟೈಮಲ್ಲಿ ಬಂದರೆ ತುಂಬ ಒಳ್ಳೆಯದಾಗತ್ತೆ. ಯಾಕಂದರೆ ನಿಮಗೆ ಹತ್ತು ಗಂಟೆವರೆಗೂ ನಿಮಗೆ ಬೆಳಕಿರುತ್ತೆ ಮತ್ತು ನಿಮಗೆ ಚಳಿ ತುಂಬ ಕಮ್ಮಿ ಇರೋದ್ರಿಂದ ಸ್ವಲ್ಪ ಸಮಯದಲ್ಲಿ ನೀವು ತುಂಬ ಪ್ಲೇಸಸ್ನ ಕವರ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಈ ಒಂದು ಜಾತಿ ಕೋಳಿನ ಟರ್ಕಿ ಅಂತ ಕರೀತಾರೆ. ಯಾವ ರೀತಿ ಇದೆ ನೋಡಿ ಈ ಕೋಳಿ. ಇಲ್ಲೆಲ್ಲ ಪೇರೆಂಟ್ಸು ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಯಾವ್ಯಾವ ಪ್ರಾಣಿಗೆ ಏನೇನು ಫುಡ್ ಕೊಡ್ತಾರೆ, ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತಾರೆ. ಮಕ್ಕಳಿಗೆ ಆಡಲಿಕ್ಕೆ ಅಂತ ಕೆಲವೊಂದು ಗೇಮ್ಸ್ ಎಲ್ಲ ಇಲ್ಲಿ ಇರುತ್ತೆ. ಇನ್ನೊಂದು, ಇಲ್ಲಿ ಮಕ್ಕಳಿಗೆ ಪೆಟ್ಟು ಬೀಳಬಾರ್ದು ಅಂತ ಹೇಳಿ ನೆಲ ತುಂಬ ಸಾಫ್ಟಾಗಿರೋ ಹಾಗೆ ಮಾಡಿರ್ತಾರೆ ಇದು. ಮತ್ತು ಮಕ್ಕಳಿಗೆ ಕೆಲವೊಂದು ಆ್ಯಕ್ಟಿವಿಟೀಸ್ ಸಹ ಇಲ್ಲಿ ಇರುತ್ತೆ. ಅದನ್ನು ಸಹ ತುಂಬ ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡ್ತಾರೆ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಎಲ್ಲ ಪ್ರಾಣಿಗೂ ಸಪ್ರೇಟಾಗಿ ಫುಡ್ ಆಗಿರ್ಬೋದು, ಅದಕ್ಕೆ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿ ಅದ್ರ ತಕ್ಕಂತೆ ಸಹ ಇಲ್ಲಿ ರೆಡಿ ಮಾಡಿದ್ದಾರೆ. ಟೋಟಲ್ ಆಗಿ ಈ ಬ್ಯುಸಿ ಲೈಫ್ನಲ್ಲಿ ಈಗಿನ ಕಾಲದ ಪೇರೆಂಟ್ಸ್ ಮಕ್ಕಳಿಗೆ ಟೈಮ್ ಕೊಡೋದು ತುಂಬ ಕಮ್ಮಿ. ಇಂಥ ಪ್ಲೇಸ್ಗೆ ಬಂದಾಗ ಮಕ್ಕಳು ತುಂಬ ಖುಷಿ ಪಡ್ತಾರೆ. ನಾವೆಲ್ಲ ಮೂವೀಸಲ್ಲಿ ನೋಡಿರ್ತೀವಿ, ಫಾರಿನರ್ಸು ಮಕ್ಕಳನ್ನ ಮಾತ್ರ ಮಾಡ್ತಾರೆ, ಅವರು ಮಕ್ಕಳನ್ನ ಪ್ರೀತಿ ಮಾಡಲ್ಲ, ಅಂತ. ಆ ಥರ ಏನೂ ಇರಲ್ಲ. ನಾವು ಯಾವ ಥರ ಮಕ್ಕಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವೋ ಅವರು ಸಹ ತಮ್ಮ ಬ್ಯುಸಿ ಲೈಫ್ ಇದ್ರೂ ವೀಕೆಂಡಲ್ಲಿ ಅಥವಾ ಹಾಲಿಡೇ ಟೈಮಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಈ ರೀತಿಯಾಗಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲ ರೀತಿಲೂ ಅವರು ಸಪೋರ್ಟ್ ಮಾಡ್ತಾರೆ. ನಾನು ಹೇಳೋದಿಷ್ಟೆ, ನಮ್ಮ ಬ್ಯುಸಿ ಲೈಫ್ನಲ್ಲಿ ಮಕ್ಕಳಿಗೆ ಏನು ಇಷ್ಟ ಅಂತ ಹೇಳಿ ಕೇಳೋದೇ ಇಲ್ಲ. ಅಟ್ಲೀಸ್ಟ್ ದಿನದಲ್ಲಿ ಐದರಿಂದ ಹತ್ತು ನಿಮಿಷನಾದರೂ ಮಕ್ಕಳ ಜೊತೆ ಮಾತಾಡಬೇಕು. ಅವರ ಹತ್ರ ಈ ದಿನ ಸ್ಕೂಲಲ್ಲಿ ಹೇಗಿತ್ತು, ಏನು ಮಾಡಿದೆ ಅಂತ ಇಡೀ ದಿನದ ಕೇಳಿದಾಗ ಸಾಧ್ಯವಾದರೆ ಒಳ್ಳೆಯದನ್ನು ಅಪ್ರಿಷಿಯೇಟ್ ಮಾಡಬೇಕು. ತಪ್ಪಿದರೆ ನೀನು ತಪ್ಪು ಮಾಡಿದೀಯಾ ಅಂತ ಅಡ್ವೈಸ್ ಮಾಡಬೇಕು. ಆಗ ಮಕ್ಕಳು ನಮ್ಮ ಹತ್ರ ಎಲ್ಲದನ್ನೂ ಶೇರ್ ಮಾಡ್ತಾರೆ ಅಂದ್ಕೊತೀನಿ. ಇಲ್ಲೆಲ್ಲ ಫಸ್ಟ್ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡ್ರೆ ಮುಗೀತು. ಮತ್ತು ಒಳಗಡೆ ಯಾವುದೇ ಗೇಮ್ಸ್ ಆಡಬೇಕು ಅಂದರೆ ಪೇರೆಂಟ್ಸ್ ಸಹ ಮಕ್ಕಳ ಜೊತೆ ಆಟ ಆಡ್ಬೋದು. ಮತ್ತು ನಾವೇನು ಫೀಸ್ ಕಟ್ಟಬೇಕಂತ ಪರಿಸ್ಥಿತಿ ಬರಲ್ಲ. ಈ ಫಾರ್ಮಲ್ಲಿ ಒಂದು ಸ್ಮಾಲ್ ಸರ್ಕಸ್ ಟೀಮ್ ಸಹ ಇತ್ತು. ಇದನ್ನೆಲ್ಲ ನೋಡಬೇಕಾದ್ರೆ ನಮಗೆ ಚೈಲ್ಡ್ಹುಡ್ಡಲ್ಲಿ ಜಂಬೂ ಸರ್ಕಸ್ ಅಂತ ಬರ್ತಿತ್ತು ನಮ್ಮೂರಲ್ಲಿ, ಅದು ನಂಗೆ ನೆನಪಾಯಿತು. ಇದೆಲ್ಲ ನೋಡ್ಕೊಂಡು ಬರಬೇಕಾದ್ರೆ ಫೋರ್ ತರ್ಟಿ ಆಗಿ ಹೋಗಿತ್ತು. ಮೈಕಲ್ ಆಲ್ರೆಡಿ ಅನೌನ್ಸ್ ಮಾಡ್ತಾಯಿದ್ರು ಫೈವ್ಗೆ ಕ್ಲೋಸು, ಎಲ್ಲ ಹೊರಗೆ ಬನ್ನಿ ಅಂತ. ಯಾಕೆ ಯಾಕಂದರೆ ಅವರಿಗೆ ಸೆಕ್ಯೂರಿಟಿ ಚೆಕಿಂಗ್ ಇರುತ್ತೆ, ಪ್ರತಿಯೊಂದು ಚೆಕ್ ಮಾಡಬೇಕಾಗತ್ತೆ. ಇದೆಲ್ಲ ಆಗಿ ಪ್ರತಿಯೊಂದು ಪ್ರಾಣಿನೂ ಸಹ ನೋಡಿ ಸಖತ್ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟು ಹೊಸ ವಿಡಿಯೋ ಜೊತೆ ಸಿಗೋಣಂತೆ. Thank you.